ಅಮೆರಿಕದಲ್ಲಿ ಜೋ ಬೈಡನ್ರವರ ಸರ್ಕಾರವಿದ್ದಾಗ ಉಕ್ರೇನ್ನ ಪ್ರೆಸಿಡೆಂಟು ಜೆಲೆನ್ಸ್ಕಿರವರು ಅಮೆರಿಕದ ಸಹಾಯವಿಲ್ಲದೆ ಇದ್ದರೆ ರಷ್ಯಾವನ್ನು ಎದುರಿಸಲಿಕ್ಕೆ ನನ್ನ ಕೈಯಿಂದ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದು ಇದೆ. ಆದಾಗ್ಯೂ ಟ್ರಂಪ್ ಬಂದ ನಂತರ ಒಂದು ಬಿಸಿ ಬಿಸಿಯಾದ ಚರ್ಚೆ ಈ ದಿನಾಂಕದಂದು ವರ್ತಮಾನದಲ್ಲಿ ಘಟಿಸಿರುವ ಘಟನೆ ಇದೆಯಲ್ಲ, ಅದು ಬಹಳಷ್ಟು ಕಲಿಸುವ, ವಿವೇಚಿಸುವ, ತೀರ್ಮಾನಿಸುವ, ಯುದ್ಧ ಪ್ರೀತಿ ಎಂದರೇನು, ದೇಶ ಪ್ರೀತಿ ಎಂದರೇನು, ಮಾನವೀಯ ಪ್ರೀತಿ ಎಂದರೇನು ಅನ್ನುವಂಥದ್ದನ್ನು ಜೆಲೆನ್ಸ್ಕಿರವರು ತೋರಿಸ್ಕೊಟ್ಟಿದ್ದಾರೆ. ಟ್ರಂಪ್ ಅವರೊಟ್ಟಿಗೆ ಚರ್ಚೆ ಮಾಡ್ತಾ ಟ್ರಂಪ್ ಹೇಳ್ತಾರೆ, ನಾವಿಲ್ಲ ಅಂತ ಹೇಳಿದರೆ ನೀನು ಏನೂ ಇಲ್ಲ ಅನ್ನುವ ರೀತಿಯಲ್ಲಿ ಹೇಳ್ತಾರೆ. ಅದಕ್ಕೆ ಜೆಲೆನ್ಸ್ಕಿ ಹೌದು, ಏನೂ ಇಲ್ಲ ಅಂತಾರೆ. ಹಾಗಾದರೆ ನೀನು ಯುದ್ಧವನ್ನು ನಿಲ್ಲಿಸಬೇಕಾಗತ್ತೆ. ಆಯಿತು, ನಿಲ್ಲಿಸೋಣ, ಆದರೆ ನಿಲ್ಲಿಸುವ ಮೊದಲು ನೀವು ಹೇಳುವಂತಹ ಮಾತುಗಳು ಏನಿದೆ ಅದನ್ನು ದಯಮಾಡಿ ಗಮನಿಸಬೇಕು, ಹೇಳಿಕೆಯನ್ನು ತಿರುಚಬಾರದು ಅನ್ನುವಂಥ ಹಕ್ಕೊತ್ತಾಯವನ್ನು ಮಂಡಿಸ್ತಾರೆ. ತಮ್ಮ ರಾಜತಾಂತ್ರಿಕ ಅಧಿಕಾರಗಳನ್ನಿಟ್ಟುಕೊಂಡೇ ಲೈವ್ ಪ್ರೋಗ್ರಾಮನ್ನು ಮಾಡುವ ಟ್ರಂಪ್ ಯುದ್ಧ ನೀತಿಯನ್ನು, ಯುದ್ಧವನ್ನು ನಿಲ್ಲಿಸುವ ರೀತಿಯಲ್ಲಿ ಹೇಳ್ತಾರೆ. ಆದರೆ ಇವರ ಹಿತೋ ಉಪದೇಶವನ್ನು ಧಿಕ್ಕರಿಸುವ ರೀತಿಯಲ್ಲಿ ಜೆಲೆನ್ಸ್ಕಿರವರು ಮಾತಾಡ್ತಾರೆ. ರುಮೇನಿಯಾ, ಹಂಗೇರಿ, ಮಾಲ್ಡೀವ್ ಅಂತಹ ಸುತ್ತುವರೆದ ದೇಶಗಳ ನಡುವೆ ಇರುವ ಉಕ್ರೇನ್ ಇದೊಂದು ಕೃಷಿಕ ದೇಶ. ಅದೇ ರೀತಿಯಾಗಿ ಅಭಿವೃದ್ಧಿಯ ಪಥದತ್ತ ಚಲನೆಯನ್ನು ಹೊಂದಿರುವಂಥ ದೇಶ. ಈ ದೇಶದ ಅಭಿವೃದ್ಧಿಯನ್ನು ಗಮನಿಸಿ, ಈ ದೇಶದ ಖನಿಜ ಸಂಪತ್ತನ್ನು ಗಮನಿಸಿ, ಈ ದೇಶ ಮತ್ತು ರಷ್ಯಕ್ಕಿರುವ ಭಿನ್ನಾಭಿಪ್ರಾಯವನ್ನು ಗಮನಿಸಿ ಭಾಳಷ್ಟು ಯುದ್ಧ ವಿಮಾನಗಳನ್ನು, ಯುದ್ಧ ಟ್ಯಾಂಕರ್ಗಳನ್ನು, one fifty five M M ಬಂದೂಕುಗಳನ್ನು ರವಾನಿಸುತ್ತಲೇ ರವಾನಿಸುತ್ತಲೇ ಯುದ್ಧವನ್ನು ಪ್ರಾರಂಭಿಸಲಿಕ್ಕೆ, ಯುದ್ಧದ ಮೂಲಕವಾಗಿ ಸಂದೇಶಗಳನ್ನು ರವಾನಿಸಲಿಕ್ಕೆ, ತಾನು ದೊಡ್ಡಣ್ಣನೆಂದೆನಿಸಿಕೊಳ್ಳಲಿಕ್ಕೆ ಬಹಳಷ್ಟು ಪ್ರಯತ್ನಗಳನ್ನು ಅಮೆರಿಕ ಹಾಕ್ತಲೇ ಬಂದಿದೆ. ಶತಕೋಟಿ ಡಾಲರ್ಗಿಂತ ಹೆಚ್ಚು ಹಣವನ್ನು ಉಕ್ರೇನಿಗೆ ಕೊಡ್ತಲೇ ಬಂದಿದೆ. ಒಂದು ಮಾನವ ಸೇವೆಗಾಗಿ ಯುಸೆಡ್ ಮೂಲಕವಾಗಿ ಕೊಟ್ಟಿರುವ ಹಣ ಆಗಿರ್ಬೋದು. ಅದೇ ರೀತಿಯಾಗಿ ಯುದ್ಧ ಪ್ರೀತಿಗೋಸ್ಕರ ಎಲ್ಲ ದೇಶಗಳಿಗೂ ಕೂಡ ಯುದ್ಧ ವಿಮಾನಗಳನ್ನು, ಅಸ್ತ್ರಗಳನ್ನು, ಯುದ್ಧ ಟ್ಯಾಂಕರ್ಗಳನ್ನು, ಯುದ್ಧ ಒನ್ ಫಿಫ್ಟಿ ಫೈವ್ ಎಮ್ ಎಮ್ಗಳನ್ನು ಕಳಿಸ್ತಲೇ ಕಳಿಸ್ತಲೇ ಆ ದೇಶದ ಅಕ್ಕಪಕ್ಕ ರಾಷ್ಟ್ರಗಳು ಎಲ್ಲಿ ಸಹೋದರತ್ವ, ಸಹಬಾಳ್ವೆ, ಸಹನ ಅಂಶಗಳನ್ನಿಟ್ಟುಕೊಂಡು ಜೀವಿಸಬೇಕಾದಂಥ ರಾಷ್ಟ್ರ ರಾಷ್ಟ್ರಗಳ ನಡುವೆ ಭಿನ್ನಾಭಿಪ್ರಾಯಗಳನ್ನು ತಂದೆಳ್ಕುವಂಥದ್ದು. ಇದನ್ನು ಭಾಳಷ್ಟು ದೇಶಗಳಲ್ಲಿಯೂ ಕೂಡ ಇರಾನ್ ಆ್ಯಂಡ್ ಇರಾಕಲ್ಲಿ ಗಮನಿಸ್ತಾ ಬಂದಿದ್ದೀವಿ. ಭಾಳಷ್ಟು ಬೇರೆ ಬೇರೆ ಸಂದರ್ಭದಲ್ಲಿ ಅಮೆರಿಕದ ಆಟಗಳನ್ನು ಖನಿಜ ಸಂಪತ್ತುಗಳ ಲೂಟಿಗಾಗಿ ನಡೆಸ್ತಿರುವಂತಹ ಯುದ್ಧ ಸಾಮಗ್ರಿಗಳ ರವಾನೆಯನ್ನು ಗಮನಿಸ್ತಲೇ ಬಂದಿದ್ದೆ. ಆದರೆ ಈ ದಿವಸ ಎಲ್ಲಕ್ಕಿಂತ ಝೆಲೆನ್ಸ್ಕಿರವರು, ಉಕ್ರೇನ್ನ ಅಧ್ಯಕ್ಷರು ಕೊಟ್ಟಂತಹ ಪೆಟ್ಟಿದೆಯಲ್ಲ, ಅಮೆರಿಕದ ಸಾರ್ವಭೌಮತ್ವಕ್ಕೆ, ಅವರ ಯುದ್ಧ ನೀತಿಗೆ, ಯುದ್ಧ ನೀತಿಯಿಂದ ಶಾಂತಿಯನ್ನು ಸ್ಥಾಪಿಸಲು ಹೊರಟಿರುವ ಅವಿವೇಕದ ಪರಮಾವಧಿಗೆ ಕೊಟ್ಟಂಥ ಉತ್ತರ ಒಂದು ಸಣ್ಣ ದೇಶದ ಅಂಶ ಇದೆಯಲ್ಲ, ಅದು ದೊಡ್ಡದೇ. ಈ ಕಡೆ ಬಂದರೆ ಕಪ್ಪು ಸಮುದ್ರ, ಈ ಕಡೆಯಿಂದ ಬಂದರೆ ಸಮುದ್ರಗಳ ಮಧ್ಯದಲ್ಲಿರುವ ಉಕ್ರೇನ್ ಕೇವಲ ನಾಲ್ಕು ಸಾವಿರ ಚಿಲ್ಲರೆ ಕಿಲೋಮೀಟರ್ ವಿಸ್ತಾರವನ್ನು ಹೊಂದಿರುವ ದೇಶ ಒಂದು. ಯಾವಾಗಲೂ ಯುದ್ಧ ಸಾಮಗ್ರಿಗಳನ್ನು ಪರಾವಲಂಬನೆಯಾಗೇ ಬದುಕ್ತಿರುವ ದೇಶವೊಂದು ತನ್ನ ಬಹುತ್ವದಿಂದ ತನ್ನ ಜನರ ಹಿತಾಸಕ್ತಿಯನ್ನು ಎತ್ತಿಡಿಬೇಕು ಅನ್ನುವ ಸದುದ್ದೇಶದಿಂದ ಕೊಟ್ಟಂಥ ಏಟಿದೆಯಲ್ಲ, ನೀವು ಯುದ್ಧ ಸಾಮಗ್ರಿಗಳನ್ನು ಶತಕೋಟಿಯಷ್ಟು ಕೊಟ್ಟಿರ್ಬೋದು, ಆದರೆ ನಿಮ್ಮ ಯುದ್ಧ ಸಾಮಗ್ರಿಗಳನ್ನು ತಯಾರು ಮಾಡುವ ಕಾರ್ಖಾನೆಗಳಿಗೆ ನಮ್ಮಂಥ ದೇಶಗಳು ಉದ್ಯೋಗ ಕೊಟ್ಟಿಲ್ವಾ ಅನ್ನುವಂತಹ ಮಾತುಗಳನ್ನು ಬಿಂಬಿಸುವ ರೀತಿಯಲ್ಲಿ ಉಕ್ರೇನ್ ಅಧ್ಯಕ್ಷ ಮಾಡಿರುವಂಥದ್ದು ಆ ದೇಶದ ಆ ದೇಶೀಯ ಮನಸ್ಥಿತಿಯ ಆ ಗೆಲುವನ್ನು ಇದು ಬಿಂಬಿಸ್ತದೆ. ರಾಜತಾಂತ್ರಿಕತೆಯ ಮಾತುಗಳೇನಿದೆ ಅವೆಲ್ಲವನ್ನು ಗಮನಿಸ್ತಾ ಹೋದರೆ ಇವರಿಗೆ ಶಾಂತಿಗಿಂತಲೂ ಹೆಚ್ಚು ಯುದ್ಧ ಸಾಮಗ್ರಿಗಳನ್ನು ಕೊಟ್ಟಂಥ ಮಾತೃ ಸಂಸ್ಥೆಯೇ ಅಮೆರಿಕ. ಈಗ ಶಾಂತಿಯ ಮಾತಾಡಿಕೊಂಡು ಮೀಡಿಯಾದ ಮೂಲಕ ಶಾಂತಿಯ ಮಾತುಕತೆಗೆ ಮುನ್ನಡೀತಾ ಇರುವಂಥದ್ದು ಹಾಸ್ಯಾಸ್ಪದವಾದಂಥ ವಿಚಾರ. ವಿವೇಚಿಸುವ, ತರ್ಕಿಸುವ ತಿಳುವಳಿಕೆ ಹೊಂದಿರುವ ಯಾವುದೇ ವ್ಯಕ್ತಿಗೆ ಇದು ಅರ್ಥ ಆಗೋದಿಲ್ಲ ಅಂತ ಏನಲ್ಲ. ಅಮೆರಿಕದ ಇತ್ತೀಚಿನ ನಡೆಗಳು ಮನುಷ್ಯ ಮನುಷ್ಯನಲ್ಲಿ ಕಂದಕವನ್ನು, ಮನುಷ್ಯನ ಮನುಷ್ಯನ ನಡುವೆ ಭಾವನೆಗಳನ್ನು ವ್ಯತಿರಿಕ್ತವಾಗಿ ಬಿಂಬಿಸುವ ರೀತಿಯಲ್ಲಿ ಇದು ವರ್ತಿಸ್ತಾ ಇದೆ. ಆದರೆ ನಿನ್ನ ಮಾತುಕತೆಯೂ ಬೇಡ, ನಿನ್ನ ವ್ಯವಹಾರವೂ ಬೇಡ, ನಿನಗೇನು ಕೊಡಬೇಕು ಅನ್ನುವಂಥದ್ದು ಕೊಡ್ತೇವೆ ಅನ್ನುವಂಥದ್ದು ಜೆಲೆನ್ಸ್ಕಿಯ ಸುತ್ತ ನಿಂತುಕೊಂಡ ಅಕ್ಕಪಕ್ಕ ರಾಷ್ಟ್ರಗಳು ಕೂಡ ಅದಕ್ಕೆ ಬೆಂಬಲವಾಗಿ ನಿಲ್ತಾ ಇರೋದು ನೋಡಿದರೆ ಅಮೆರಿಕದ ಟ್ರಂಪ್ ತನ್ನ ವರಸೆಯನ್ನು, ತನ್ನ ನಡವಳಿಕೆಯನ್ನು, ತನ್ನ ಯುದ್ಧ ಮಾಡಿಸುವ ರೀತಿಯ ಮಾತುಗಳನ್ನಾಡಿ ಶಾಂತಿಯ ಮಾತುಕತೆಯನ್ನು ಬಿಂಬಿಸುವಂಥದ್ದು ಬಹಳ ಅರ್ಥಪೂರ್ಣವಾಗಿ ಅದನ್ನು ತಿರಸ್ಕರಿಸಿದ್ದಾನೆ. ಇಂದು ಜೆಲೆನ್ಸ್ಕಿ ಏನೇ ಹೇಳಿದ್ದಾಗ್ಯೂ ಕೂಡ, ಬೇರೆ ಏನೇ ಮಾಧ್ಯಮಗಳಲ್ಲಿ ಯಾವ್ಯಾವ ರೀತಿ ಬಿಂಬಿತವಾಗಿದ್ದರೂ ಕೂಡ ಜೆಲೆನ್ಸ್ಕಿ ಒಬ್ಬ ವೀರನಾಗಿ, ಒಬ್ಬ ಆತ್ಮವಿಶ್ವಾಸದ ವ್ಯಕ್ತಿಯಾಗಿ, ಒಬ್ಬ ತಿಳುವಳಿಕೆಯ ವ್ಯಕ್ತಿಯಾಗಿ ಬಿಂಬಿತವಾಗ್ತಾನೆ ಆ ದೇಶಕ್ಕೆ. ಸದ್ದಾಂ ಋಷಿ ಹುಸೇನನ್ನು ಕೊಲ್ಲಾಯಿತು. ಜೈವಿಕ ಯುದ್ಧ ಸಾಮಗ್ರಿಗಳಿವೆ ಅಂತ ಹೇಳಿ ಅವನನ್ನು ಕೊಲ್ಲಿಸಲಾಯಿತು. ಆದರೆ ಯುದ್ಧ ಎಲ್ಲ ಸಂಪತ್ತನ್ನು ದೋಚಿದ ಮೇಲೆ ಅಲ್ಲಿ ಏನೂ ಇಲ್ಲ ಅನ್ನುವಂಥದ್ದು ಗೊತ್ತಾಯಿತು. ಅಮೇರಿಕದ ಈ ನೀತಿಗಳಿದೆಯಲ್ಲ, ಈ ಕಣ್ಣಿರುವಂಥದ್ದು, ದೇಶ ದೇಶದ ಮೇಲೆ ಕಣ್ಣಿರುವಂಥದ್ದು ಇದೆಯಲ್ಲ, ಇದು ಅಕ್ಷಮ್ಯ ಅಪರಾಧ ಕೂಡ. ಆದರೆ ಅವನು ಹೇಳ್ತಾನೆ, ನಾಳೆ ನಿನಗೂ ಕೂಡ ಈ ಯುದ್ಧ ಭೀತಿಯು ತಟ್ಟುತ್ತೆ, ನಾಳೆ ನಿನಗೂ ಕೂಡ ಈ ಥರದ ಒಂದು ಆತಂಕ ತಲುಪುತ್ತೆ ಅಂತೇಳಿ ಜೆಲೆನ್ಸ್ಕಿರವರು ಮಾತನಾಡಿರುವಂಥದ್ದು ನಮ್ಮೆಲ್ಲರ ಮಾತು, ನಮ್ಮೆಲ್ಲರ ಧ್ವನಿ, ನಮ್ಮೆಲ್ಲರ ಪಿಸುಗುಡುವ ಹೃದಯದ ಮಾತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.